ಕಲ್ಲಂಗಡಿ ಹಣ್ಣಿನಲ್ಲಿ ನೀರಿನ ಅಂಶ ಅಧಿಕ. ಈ ಹಣ್ಣನ್ನು ಸೇವಿಸುವುದರಿಂದ ಮೂತ್ರ ವಿಸರ್ಜನೆಯ ಪ್ರಮಾಣ ಹೆಚ್ಚುವುದು. ಆದ್ದರಿಂದ ಸೂರ್ಯನ ತಾಪ ಅಧಿಕವಾಗಿರುವ ತಿಂಗಳುಗಳಲ್ಲಿ, ಅಂದರೆ ಬೇಸಿಗೆಯಲ್ಲಿ ಈ ಹಣ್ಣನ್ನು ಪ್ರತಿದಿನ ನಿರಾತಂಕವಾಗಿ ಬಳಸಬಹುದು. ಕಲ್ಲಂಗಡಿ ಹಣ್ಣು ಸೇವಿಸುವುದರಿಂದ ಬಿಸಿಲಿನ ಬೇಗೆಯಿಂದ ಉಂಟಾಗುವ ಆಯಾಸ ಪರಿಹಾರವಾಗುವುದು, ಬಾಯಾರಿಕೆ ತಗ್ಗುವುದು ಮತ್ತು ದೇಹ ತಂಪಾಗುವುದು. ಆಮಶಂಕೆ, ಡಿಸೆಂಟರಿ ಅಥವಾ ಲೂಸ್ ಮೋಷನ್, ಅತಿಸಾರ, ಡಯೇರಿಯಾ, ವಾಂತಿಯಾಗುವಿಕೆ, ಕಾಲರ ಇತ್ಯಾದಿ ಸಂದರ್ಭಗಳಲ್ಲಿ ರೋಗಿಯ ದೇಹದಲ್ಲಿ ಜಲಾಂಶದ ಕೊರತೆ ಉಂಟಾಗುತ್ತದೆ. ಈ ಕೊರತೆ ತುಂಬಲು ಒಂದು ಬಟ್ಟಲು ಕಲ್ಲಂಗಡಿ ಹಣ್ಣಿನ ರಸಕ್ಕೆ ಒಂದು ನಿಂಬೆ ಹಣ್ಣು ಹಿಂಡಿ ಕುಡಿಯಲು ಕೊಡುವುದು ಒಳ್ಳೆಯದು. ಕಲ್ಲಂಗಡಿ ಹಣ್ಣನ್ನು ತಿನ್ನುವುದರಿಂದ ಮಲ ಸಡಿಲವಾಗಿ ಸುಲಭವಾಗಿ ಮಲ ವಿಸರ್ಜನೆ ಆಗುವುದು. ಆದುದರಿಂದ ಮಲಕಟ್ಟು ಆದಾಗ ಈ ಹಣ್ಣು ಸೇವಿಸುವುದು ಉತ್ತಮ. ಮೂತ್ರ ವಿಸರ್ಜನೆಯ ಸಮಯದಲ್ಲಿ ಉರಿಯಾಗುತ್ತಿದ್ದರೆ ಕಲ್ಲಂಗಡಿ ಹಣ್ಣಿನ ರಸ ಮತ್ತು ಮಜ್ಜಿಗೆ ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಒಂದು ಚಿಟಿಕೆ ಉಪ್ಪು ಸೇರಿಸಿ ಕುಡಿಯುವುದರಿಂದ ಅಧಿಕ ಗುಣ ಕಂಡುಬರುವುದು. ಅರಿಶಿನ ಕಾಮಾಲೆ ಆದಾಗಲೂ ಇದೇ ಚಿಕಿತ್ಸೆ ಮಾಡಬಹುದು. ಕಲ್ಲಂಗಡಿ ಹಣ್ಣಿನ ಮೃದುವಾದ ಕೆಂಪು ತಿರುಳನ್ನು ತಿಂದ ಬಳಿಕ ಸೌತೆಕಾಯಿಯಂತಿರುವ ಬಿಳಿ ಭಾಗ ತಿನ್ನುವುದು ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು. ಸಾಮಾನ್ಯವಾಗಿ ನಾವೆಲ್ಲ ಅದನ್ನ ಬಿಸಾಡ್ಬಿಡ್ತೀವಿ. ಒಂದು ಟೀ ಚಮಚ ಗಸಗಸೆ, 3-4 ಬಾದಾಮಿ ಮತ್ತು ಒಂದು ಊಟ ಚಮಚದ ಕಲ್ಲಂಗಡಿ ಬೀಜ ಇವುಗಳನ್ನು ನುಣ್ಣಗೆ ಅರೆದಾಗ ಹಾಲಿನಂತೆ ಆಗುವುದು. ಈ ಹಾಲಿಗೆ ಕಲ್ಲು ಸಕ್ಕರೆ ಸೇರಿಸಿ ಸೇವಿಸಿದರೆ ದೇಹ ತಂಪಾಗುವುದು, ಹೃದಯ ಕ್ರಿಯೆ ಸ್ವಾಭಾವಿಕ ಸ್ಥಿತಿಗೆ ಬರುವುದು ಮತ್ತು ಕಣ್ಣಿಗೆ ನಿದ್ದೆ ಚೆನ್ನಾಗಿ ಹತ್ತುವುದು. ಪ್ರತಿದಿನ ರಾತ್ರಿ ಮಲಗುವ ಮುಂಚೆ ಈಗ ತಿಳಿಸಿದ ಈ ಪದಾರ್ಥಗಳನ್ನು ಬಾಯಲ್ಲಿ ಇಟ್ಟುಕೊಂಡು ಚೆನ್ನಾಗಿ ಅಗಿದು ರಸ ಹೀರಿದರೂ ಅಷ್ಟೇ ಫಲ ದೊರಕುವುದು. ಕಿತ್ತಳೆ ಅಥವಾ ಮೋಸಂಬಿ ಹಣ್ಣುಗಳಲ್ಲಿ ಸರ್ವಶ್ರೇಷ್ಠ. ಈ ಹಣ್ಣನ್ನು ಸೇವಿಸುವುದರಿಂದ ಆಯಾಸ ಪರಿಹಾರವಾಗುವುದು, ಬಾಯಾರಿಕೆ ನೀಗುವುದು, ಹಸಿವು ಕಾಣಿಸಿಕೊಳ್ಳುವುದು ಮತ್ತು ರಕ್ತ ವೃದ್ಧಿಯಾಗುವುದು. ಈ ಹಣ್ಣಿನ ರಸವನ್ನು ಎಲ್ಲ ವಯಸ್ಸಿನವರು, ಯಾವುದೇ ಕಾಯಿಲೆಯಿಂದ ನರಳುತ್ತಿರುವ ರೋಗಿಗಳಿಗೂ ನಿರಾತಂಕವಾಗಿ ಕೊಡಬಹುದು. ವಿಷಮ ಶೀತ ಜ್ವರ, ಟೈಫಾಯ್ಡ್ ಮತ್ತು ಕ್ಷಯರೋಗ, ಟ್ಯೂಬರ್ಕ್ಯುಲೋಸಿಸ್ ಇದರಿಂದ ಪೀಡಿತರಾದವರಿಗೆ ಕಿತ್ತಳೆ ಹಣ್ಣಿನ ರಸವನ್ನು ಅಗತ್ಯವಾಗಿ ಕೊಡಬೇಕು. ಇದು ದ್ರವರೂಪ ಆಹಾರ. ಇದರ ಸೇವನೆಯಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುವುದು.
ಹೃದಯ ದೌರ್ಬಲ್ಯವುಳ್ಳವರು ಈ ಹಣ್ಣನ್ನು ವಿಶೇಷವಾಗಿ ತಿನ್ನಬೇಕು. ಹೃದ್ರೋಗಿಗಳು ಜೇನುತುಪ್ಪದೊಂದಿಗೆ ಕಿತ್ತಳೆ ರಸ ಸೇವಿಸುವುದು ಉತ್ತಮ. ಗರ್ಭಿಣಿಯರಿಗೆ ಕಿತ್ತಳೆ ಹಣ್ಣಿನ ರಸ ಕೊಡುತ್ತಿದ್ದರೆ ಹೆರಿಗೆ ಸುಲಭವಾಗಿ ಆಗುವುದು. ತಾಯಿ ಮತ್ತು ಮಗು ಹೆಚ್ಚು ರೋಗ ನಿರೋಧಕ ಶಕ್ತಿ ಪಡೆಯುವರು. ದಿನಕ್ಕೊಂದು ಕಿತ್ತಳೆ ಹಣ್ಣು ಸೇವಿಸುವ ಅಭ್ಯಾಸವಿಟ್ಟುಕೊಂಡರೆ ನೆಗಡಿ ಬರುವುದಿಲ್ಲ. ನಿತ್ಯ ಜೀವನದಲ್ಲಿ ಲವಲವಿಕೆ ಕಂಡುಬರುವುದು. ನೆಗಡಿ, ಕೆಮ್ಮು, ದಮ್ಮು ರೋಗಿಗಳಿಗೆ ಒಂದು ಬಟ್ಟಲು ಹಣ್ಣಿನ ರಸಕ್ಕೆ ಒಂದು ಚಿಟಿಕೆ ಉಪ್ಪು ಮತ್ತು ಒಂದು ಚಮಚ ಜೇನುತುಪ್ಪ ಮಿಶ್ರ ಮಾಡಿ ಕೊಟ್ಟರೆ ಹೆಚ್ಚು ಪರಿಣಾಮಕಾರಿಯಾಗಿರುವುದು. ಕಿತ್ತಳೆ ಹಣ್ಣಿನ ಸಿಪ್ಪೆಯಿಂದ ರುಚಿಯಾದ ಗೊಜ್ಜು ತಯಾರಿಸುತ್ತಾರೆ. ಸಣ್ಣ ಗಾತ್ರದ ವಿಶೇಷ ಜಾತಿಯ ಕಿತ್ತಳೆ ಹಣ್ಣನ್ನು ಉಪ್ಪಿನಕಾಯಿ ತಯಾರಿಕೆಯಲ್ಲಿಯೂ ಬಳಸುವರು. ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಮೃದುವಾಗಿ ಹಿಚುಕಿದಾಗ ಸುಗಂಧಯುಕ್ತ ದ್ರವ ಸ್ರವಿಸುವುದು. ಈ ಸಿಪ್ಪೆಯಿಂದ ಮುಖದ ಮೇಲೆ ಉಜ್ಜುತ್ತಿದ್ದರೆ ಮೊಡವೆಗಳು ಮಾಯುತ್ತವೆ, ಕಪ್ಪು ಕಲೆಗಳು ಅದೃಶ್ಯವಾಗುತ್ತವೆ. ಚರ್ಮವ್ಯಾಧಿಗಳಲ್ಲೂ ಇದು ಗುಣಕಾರಿ ಎಂದು ಕಂಡುಬಂದಿದೆ. ಮೋಸಂಬಿಯು ಕಿತ್ತಳೆ ಹಣ್ಣಿನಷ್ಟೇ ಉಪಯುಕ್ತವಾದ ಹಣ್ಣು. ಕಿತ್ತಳೆ ಹಣ್ಣಿಗೆ ಬದಲು ಮೋಸಂಬಿಯನ್ನು ಮೇಲೆ ತಿಳಿಸಿದಂತೆ ಬಳಸಬಹುದು. ಕರ್ಬೂಜದ ಹಣ್ಣಿನಲ್ಲಿ ಎ ಜೀವಸತ್ವ, ಎ ವಿಟಮಿನ್ ಅಧಿಕವಾಗಿರುತ್ತದೆ. ಈ ಹಣ್ಣನ್ನು ಸೇವಿಸುವುದರಿಂದ ಮೂತ್ರಕಟ್ಟು ನಿವಾರಣೆಯಾಗುವುದು. ಮಕ್ಕಳಿಗೆ ಹಾಲುಣಿಸುವ ತಾಯಂದಿರಲ್ಲಿ ಎದೆ ಹಾಲು ವೃದ್ಧಿಯಾಗುವುದು. ಊಟದ ನಂತರ ಈ ಹಣ್ಣನ್ನು ತಿನ್ನುವುದರಿಂದ ಆಹಾರ ಸುಲಭವಾಗಿ ಮತ್ತು ಶೀಘ್ರವಾಗಿ ಜೀರ್ಣವಾಗುವುದು. ಆದರೆ ತಂಪು ಹೊತ್ತಿನಲ್ಲಿ ಮತ್ತು ಹಸಿದ ಹೊಟ್ಟೆಯಲ್ಲಿ ಈ ಹಣ್ಣನ್ನು ತಿನ್ನುವುದು ಅನಾರೋಗ್ಯಕರ. ಕರ್ಬೂಜ ಹಣ್ಣನ್ನು ಸಕ್ಕರೆಯೊಂದಿಗೆ ತಿನ್ನಬಾರದು. ಬೆಲ್ಲವನ್ನಾಗಲಿ ಅಥವಾ ಉಪ್ಪು ಮತ್ತು ಕರಿಮೆಣಸಿನ ಪುಡಿಯ ಮಿಶ್ರಣವನ್ನಾಗಲಿ ಬಳಸುವುದು ಆರೋಗ್ಯಕರ. ಕರ್ಬೂಜದ ಹಣ್ಣು ಸೇವಿಸುವುದರಿಂದ ರಕ್ತ ಶುದ್ಧಿಯಾಗುವುದು. ಆದುದರಿಂದ ಚರ್ಮ ರೋಗಗಳಿಂದ ನರಳುವವರು ಈ ಹಣ್ಣನ್ನು ಹೆಚ್ಚು ಹೆಚ್ಚು ಸೇವಿಸುವುದು ತುಂಬಾ ಒಳ್ಳೆಯದು. ಕರ್ಬೂಜದ ಹಣ್ಣಿನ ಬೀಜಗಳನ್ನು ನುಣ್ಣಗೆ ಅರೆದು ಹಾಲಿನಂತಹ ದ್ರವ ತಯಾರಿಸಿ ಈ ದ್ರವಕ್ಕೆ ಖರ್ಜೂರ ಮತ್ತು ಜೇನುತುಪ್ಪ ಸೇರಿಸಿ ಸೇವಿಸುತ್ತಿದ್ದರೆ ವೀರ್ಯ ವೃದ್ಧಿಯಾಗುವುದು ಮತ್ತು ಸಂಭೋಗ ಕ್ರಿಯೆಯಲ್ಲಿ ಆಸಕ್ತಿ ಹೆಚ್ಚಿ ದೀರ್ಘಕಾಲ ಸಂಭೋಗ ಕ್ರಿಯೆ ನಡೆಸುವ ಸಾಮರ್ಥ್ಯ ಉಂಟಾಗುವುದು.
ಪರಂಗಿಕಾಯಿಯನ್ನು ಸಕ್ಕರೆಯೊಂದಿಗೆ ತಿನ್ನುವುದರಿಂದ ಹೊಟ್ಟೆಯಲ್ಲಿರಬಹುದಾದ ಜಂತು ಹುಳುಗಳು ನಾಶ ಹೊಂದುತ್ತವೆ. ಪರಂಗಿಕಾಯಿಯ ಮೇಲ್ಭಾಗವನ್ನು ಒಂದು ಕಡ್ಡಿಯಿಂದ ಗೀಚಿದಾಗ ಒಂದು ರೀತಿಯ ದ್ರವ ಸ್ರವಿಸುವುದು. ಈ ದ್ರವವನ್ನು ಗಾಯದ ಮೇಲೆ ತೊಟ್ಟಿಕ್ಕಿಸಿ ನಂತರ ಪರಂಗಿಕಾಯಿಯ ಮೇಲಿನ ಸಿಪ್ಪೆಯನ್ನು ಕಿತ್ತಳೆ ಹಣ್ಣಿನ ಸಿಪ್ಪೆಯಷ್ಟು ದಪ್ಪಕ್ಕೆ ಅರೆದು ಗಾಯದ ಮೇಲಿಟ್ಟು ಕಟ್ಟು ಕಟ್ಟಿದರೆ ಗಾಯ ಬೇಗ ಗುಣವಾಗುವುದು. ಈ ಚಿಕಿತ್ಸೆಯಿಂದ ರೋಗಾಣುಗಳಿಂದ ಕೂಡಿದ ಗಾಯಗಳಾಗಲಿ, ಕೆಟ್ಟ ವಾಸನೆಯಿಂದ ಕೂಡಿದ ಗಾಯಗಳಾಗಲಿ ಬೇಗ ಗುಣವಾಗುವುವು. ಪರಂಗಿಕಾಯಿಯನ್ನು ಸಣ್ಣಗೆ ಹೋಳು ಮಾಡಿ ಆ ಹೋಳುಗಳಿಗೆ ಜೀರಿಗೆ ಪುಡಿ, ಕಾಳು ಮೆಣಸಿನ ಪುಡಿ ಮತ್ತು ಉಪ್ಪು ಸೇರಿಸಿ ನಂತರ ನಿಂಬೆ ರಸ ಹಿಂಡಿ ಚೆನ್ನಾಗಿ ಬೆರೆಸಿ ಈ ಆಹಾರವನ್ನು ಸೇವಿಸುವುದರಿಂದ ಮಲಬದ್ಧತೆ, ಕಾನ್ಸ್ಟಿಪೇಷನ್ ಮತ್ತು ಅಜೀರ್ಣ ನಿವಾರಣೆಯಾಗುವುದು. ದುಂಡು ಹುಳುಗಳು ನಾಶ ಹೊಂದುವುವು. ಎದೆ ಹಾಲು ವೃದ್ಧಿಯಾಗುವುದು. ಮಲೇರಿಯಾ ರೋಗದಿಂದ ನರಳುತ್ತಿರುವವರಿಗೂ ಇದರಿಂದ ಉತ್ತಮ ಫಲ ದೊರಕುವುದು. ಪರಂಗಿ ಹಣ್ಣು ಉತ್ತಮ ವಿರೇಚಕ ಗುಣವುಳ್ಳದ್ದು. ಅಂದರೆ ಮಲವನ್ನು ಸಡಿಲ ಮಾಡುವುದು ಮತ್ತು ಮಲವಿಸರ್ಜನೆಯನ್ನು ಹೆಚ್ಚು ಮಾಡುವ ಗುಣವುಳ್ಳದ್ದು. ಇದು ಜೀರ್ಣಕಾರಕವೂ ಹೌದು. ಊಟದ ನಂತರ ಪರಂಗಿ ಹಣ್ಣು ತಿಂದರೆ ಉಂಡ ಆಹಾರ ಚೆನ್ನಾಗಿ ಜೀರ್ಣಿಸುವುದು. ಪರಂಗಿ ಹಣ್ಣು ದೇಹಕ್ಕೆ ತಂಪು. ಹಾಲು, ಜೇನುತುಪ್ಪ ಮತ್ತು ಪರಂಗಿ ಹಣ್ಣಿನ ಮಿಶ್ರಣ ಶ್ರೇಷ್ಠ ತ್ರಾಣಿಕ. ಈ ತ್ರಾಣಿಕವನ್ನು ಸೇವಿಸುವುದರಿಂದ ಹೃದಯ ಮತ್ತು ನರಗಳ ದೌರ್ಬಲ್ಯದಿಂದ ನರಳುತ್ತಿರುವವರಲ್ಲಿ ನವಚೈತನ್ಯ ಉಂಟಾಗುವುದು. ಮಕ್ಕಳಿಗೆ ಹಾಲುಣಿಸುವ ತಾಯಂದಿರಿಗೂ ಗರ್ಭಿಣಿಯರಿಗೂ ಇದು ಶಕ್ತಿದಾಯಕ ಆಹಾರ. ಕಣ್ಣಿಗೆ ಸಂಬಂಧಿಸಿದ ರೋಗಗಳ ಚಿಕಿತ್ಸೆಯ ಕಾಲದಲ್ಲಿ ಈ ತ್ರಾಣಿಕವನ್ನು ಉಪಯೋಗಿಸುವುದರಿಂದ ಹೆಚ್ಚು ಗುಣ ಉಂಟು. ಗರ್ಭಿಣಿಯರು 3 ತಿಂಗಳು ತುಂಬುವವರೆಗೂ ಪರಂಗಿಕಾಯಿಯನ್ನಾಗಲಿ ಹಣ್ಣನ್ನಾಗಲಿ ಸೇವಿಸುವುದು ಕ್ಷೇಮಕಾರಕವಲ್ಲ. ಸೇವಿಸಿದಲ್ಲಿ ಗರ್ಭಸ್ರಾವವಾದರೂ ಆಗಬಹುದು. ಪರಂಗಿ ಹಣ್ಣು ಮೂಲವ್ಯಾಧಿ, ಯಕೃತ್ ದೋಷಗಳು ಮತ್ತು ಗುಲ್ಮ ಸಂಬಂಧ ರೋಗಗಳಿಂದ ನರಳುವವರಿಗೆ ಅತ್ಯುತ್ತಮ ಔಷಧಯುಕ್ತ ಆಹಾರ. ಒಂದು ಹೋಳು ಪರಂಗಿ ಹಣ್ಣಿನಿಂದ ಚರ್ಮವನ್ನು ತಿಕ್ಕುತ್ತಿದ್ದರೆ ಚರ್ಮದ ಮೇಲಿನ ಕಲೆಗಳು ನಿವಾರಣೆಯಾಗುವುವು. ಈ ಉಪಚಾರ ಹಲವಾರು ಬಾರಿ ಮಾಡುವುದು ಅಗತ್ಯ. ಊಟಕ್ಕೆ ಮುಂಚೆ ಅಥವಾ ಊಟದ ನಂತರ 25ರಿಂದ 30 ಪರಂಗಿ ಹಣ್ಣಿನ ಬೀಜಗಳನ್ನು ತಿನ್ನುವುದರಿಂದ ಜಂತು ಹುಳುಗಳು ನಾಶ ಹೊಂದುವುವು. ಈ ಬೀಜಗಳನ್ನು ಹಣ್ಣಿನ ತಿರುಳಿನೊಂದಿಗೆ ಸೇವಿಸಬಹುದು.
ಅಂಗೈ ಅಗಲ ಪರಂಗಿ ಎಲೆಯನ್ನು ಕಚ್ಚಿ ತಿನ್ನುವುದರಿಂದ ಕರುಳಿನಲ್ಲಿ ಸೇರಬಹುದಾದ ಹಾನಿಕಾರಕ ಕ್ರಿಮಿಗಳು ನಾಶ ಹೊಂದುತ್ತವೆ. ಎಲೆಯನ್ನು ತಣ್ಣೀರಿನಿಂದ ಚೆನ್ನಾಗಿ ತೊಳೆದ ನಂತರವೇ ತಿನ್ನಬೇಕು. ಅನಾನಸ್ ಹಣ್ಣಿನಿಂದ ತಯಾರಿಸಿದ ಶರಬತ್ತು, ಸಾರು, ಗೊಜ್ಜು ನಾಲಿಗೆಗೆ ರುಚಿಯಾಗಿರುವುದು. ಚೆನ್ನಾಗಿ ಮಾಗಿದ ಅನಾನಸ್ ಹಣ್ಣು ಸತ್ವಶಾಲಿ ಮತ್ತು ಆರೋಗ್ಯವರ್ಧಕ. ಈ ಹಣ್ಣಿನ ರಸ ದೇಹಕ್ಕೆ ತಂಪನ್ನುಂಟು ಮಾಡುವುದು, ಉತ್ತಮ ಜೀರ್ಣಕಾರಿ ಮತ್ತು ಹೊಟ್ಟೆಯಲ್ಲಾಗುವ ಉರಿ ಮತ್ತು ಸಂಕಟವನ್ನು ಶಮನಗೊಳಿಸುವುದು. ಅನಾನಸ್ ಹಣ್ಣಿನ ರಸ ಗಂಟಲಿನ ರೋಗಗಳಿಗೆ ವಿಶೇಷ ಗುಣಕಾರಿ. ಬೀಡಿ ಸಿಗರೇಟು ಸೇದುವ ದುರಭ್ಯಾಸವುಳ್ಳವರು ಈ ಹಣ್ಣನ್ನು ಕ್ರಮವಾಗಿ ಉಪಯೋಗಿಸುತ್ತಿದ್ದರೆ ಧೂಮಪಾನದಿಂದಾಗುವ ದುಷ್ಪರಿಣಾಮಗಳಿಂದ ಪಾರಾಗುವ ಸಾಧ್ಯತೆಯುಂಟು. ಉರಿ ಮೂತ್ರ ಮತ್ತು ಅಲ್ಪಾಂಶ ಮೂತ್ರ ವಿಸರ್ಜನೆಯಾಗುವ ಸಂದರ್ಭಗಳಲ್ಲಿ ಈ ಹಣ್ಣಿನ ರಸದ ಸೇವನೆಯಿಂದ ಗುಣ ಕಂಡುಬರುವುದು. ಅರಿಶಿನ ಕಾಮಾಲೆಯಿಂದ ನರಳುವ ರೋಗಿಗಳಿಗೆ ಈ ಹಣ್ಣು ದಿವ್ಯೌಷಧಿ. ಹಣ್ಣಿನ ಸಣ್ಣ ಸಣ್ಣ ಹೋಳುಗಳನ್ನು ಅಪ್ಪಟ ಜೇನುತುಪ್ಪದಲ್ಲಿ 4-5 ದಿನಗಳ ಕಾಲ ನೆನೆ ಹಾಕಬೇಕು. ಅನಂತರ ದಿನಕ್ಕೆ 2 ಸತಿ ಬೆಳಿಗ್ಗೆ ಮತ್ತು ಸಂಜೆ ಹೋಳುಗಳನ್ನು ಸೇವಿಸುತ್ತಿದ್ದರೆ ಕೆಲವೇ ದಿನಗಳಲ್ಲಿ ಗುಣ ಕಂಡುಬರುವುದು. ಮಕ್ಕಳಿಗೆ ಅನಾನಸ್ ಹಣ್ಣಿನ ರಸ ಕೊಡುವುದರಿಂದ ಜೀರ್ಣಶಕ್ತಿ ಹೆಚ್ಚಿ ಬಲ ವೃದ್ಧಿಯಾಗುವುದು. ಅಡಿಗೆ ಉಪ್ಪು ಮತ್ತು ಕರಿಮೆಣಸಿನ ಪುಡಿ ಸೇರಿಸಿ ಪ್ರತಿದಿನವೂ ಒಂದು ಬಟ್ಟಲು ಅನಾನಸ್ ಹಣ್ಣಿನ ರಸ ಸೇವಿಸುತ್ತಿದ್ದರೆ ಹೊಟ್ಟೆ ತೊಳೆಸುವಿಕೆ, ತಲೆ ಸುತ್ತುವಿಕೆ, ನೆಗಡಿ, ರಕ್ತಹೀನತೆ ಮತ್ತು ಮೂಲವ್ಯಾಧಿ ಈ ಕಾಯಿಲೆಗಳಲ್ಲಿ ಉತ್ತಮ ಗುಣ ಕಂಡುಬರುವುದು. ಅನಾನಸ್ ಹಣ್ಣಿನ ರಸವನ್ನು ಊಟಕ್ಕೆ ಮೊದಲು ಸೇವಿಸುವುದು ಉತ್ತಮ. ಯಾವುದೇ ಹಣ್ಣಿನ ರಸವನ್ನು ಬೆಳಗಿನ ಹೊತ್ತು ಬರೀ ಹೊಟ್ಟೆಯಲ್ಲಿ ಸೇವಿಸುವುದರಿಂದ ಅತ್ಯಧಿಕ ಪ್ರಯೋಜನ ಉಂಟು. ಮಾಗದ ಹಣ್ಣಿನ ರಸ ಅಂದರೆ ಸರಿಯಾಗಿ ಹಣ್ಣಾಗದ ರಸ ಸೇವಿಸುವುದರಿಂದ ಗರ್ಭಿಣಿಯರಿಗೆ ಗರ್ಭಪಾತ ಆಗುವ ಸಾಧ್ಯತೆಯೂ ಉಂಟು.